ನಮಸ್ಕಾರ ಸ್ನೇಹಿತರೆ, ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂದಂಗೆ ತನ್ನ ಪ್ರತಿಷ್ಠೆಗೋಸ್ಕರ ಒಂದು ದೇಶದ ನಾಯಕ ತನ್ನ ದೇಶದ ಒಬ್ಬ ಮುಗ್ಧ ಬಾಲಕನಿಗೆ ಚಿಕಿತ್ಸೆಯಿಂದ ವಂಚಿತನಾಗುವಂತೆ ಮಾಡಿ ಅವನ ಸಾವಿಗೆ ಕಾರಣ ಆಗಿದ್ದಾನೆ ನೋಡಿ. ಆತ ಬೇರೆ ಯಾರೂ ಅಲ್ಲ, ಮಾಲ್ಡೀವ್ಸ್ ಅಧ್ಯಕ್ಷ muizzu. ನಮಗೆ ನೀವು ಕೊಡೋ ಟ್ರೀಟ್ಮೆಂಟು ಬೇಕಾಗಿಲ್ಲ, ನಾವು ನಿಮ್ಮ ಹೆಲಿಕಾಪ್ಟರ್ ವಿಮಾನ ಬಳಸಲ್ಲ, ನಮಗೆ ನಿಮ್ಮ ಮೆಡಿಸಿನ್ನೂ ಬೇಕಾಗಿಲ್ಲ ಅಂತೆಲ್ಲ ದುರಹಂಕಾರದಿಂದ ಮಾತಾಡಿದ್ದ ಮಾಲ್ಡೀವ್ಸ್ ಅಧ್ಯಕ್ಷ ಈಗ ಅದರ ಪರಿಣಾಮನ ಅನುಭವಿಸ್ತಾ ಇದ್ದಾನೆ ನೋಡ್ರಿ. ಅದಕ್ಕೆ ಹೇಳೋದು, ನಮ್ಮನ್ನಾಳೋ ರಾಜ ದೂರದೃಷ್ಟಿಯಾಗಿರಬೇಕು, ಪ್ರತಿಷ್ಠೆಯನ್ನು ಬಿಟ್ಟು ತನ್ನ ಪ್ರಜೆಗಳಿಗೆ ಯಾವುದು ಒಳ್ಳೆಯದು ಅದನ್ನೇ ಮಾಡುವಂಥವನಾಗಿರಬೇಕು. ಈಗ ಮಾಲ್ಡೀವ್ಸ್ಗೆ ಜನರಿಗೆ ಅನಿಸ್ತಾ ಇದೆ, ಯಾಕಪ್ಪ ಇವನನ್ನು ಆಯ್ಕೆ ಮಾಡಿದ್ವಿ ಅಂತ. ಮಾಲ್ಡೀವ್ಸ್ ಅಧ್ಯಕ್ಷ ಭಾರತೀಯ ವಿಮಾನನ ಯೂಸ್ ಮಾಡಿದ್ದಿದ್ರೆ ಆ ಹುಡುಗನ ಜೀವ ಉಳಿಸ್ಬೋದಾಗಿತ್ತು. ಡಾರ್ನಿಯರ್ ಅನ್ನೋ ಏರ್ಕ್ರಾಫ್ಟನ್ನು ಇಂಡಿಯಾ ಮಾಲ್ಡೀವ್ಸ್ಗೆ ಎಮರ್ಜೆನ್ಸಿಗೆ ಯೂಸ್ ಮಾಡಿ ಅಂತೇಳಿ ಗಿಫ್ಟಾಗಿ ಕೊಟ್ಟಿತ್ತು. ಇದರಲ್ಲಿ ಆ ಬಾಲಕನನ್ನು ಸಾಗಿಸಿದ್ರೆ ಇಂಡಿಯಾದ ಆಸ್ಪತ್ರೆಗೆ ತಂದು ಅವನ ಜೀವನ ಉಳಿಸ್ಬೋದಾಗಿತ್ತು. 14 ವರ್ಷದ ಬಾಲಕನಿಗೆ ಬ್ರೈನ್ ಟ್ಯೂಮರ್ ಮತ್ತು ಸ್ಟ್ರೋಕ್ ಆಗಿತ್ತು. ಏರ್ಲಿಫ್ಟ್ ಮಾಡಿ ಮಾಲೆಗೆ ಅಂತೇಳಿ ಅವರ ಪೋಷಕರು ಪರಿಪರಿಯಾಗಿ ಬೇಡ್ಕೊಂಡಿದ್ರು ಅಧ್ಯಕ್ಷ ಮೊಹಮ್ಮದ್ ಮುಯಿಝುಗೆ. ಆದರೆ ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಸಿಗಲಿಲ್ಲ. ಬಹಳ ಸಮಯ ಆಲ್ರೆಡಿ ವೇಸ್ಟ್ ಆಗಿದ್ದರಿಂದ ಆ ಹುಡುಗ ಕೊನೆಯುಸಿರೆಳೆಯುವ ಪರಿಸ್ಥಿತಿ ಬಂತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ.